ಳ್ಳವರೆಕಂದ್ಸಣ್ಣವ್ರೆ ಶ್ರೀನಿವಾಸ ರೆಡ್ಡಿ ಅವರೇ ಗೊಲ್ಲಳ್ಳಿ ಜಗದೀಶವ್ರೆ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಮುಖಂಡ್ರೆ ಮುಂದಗಡೆ ಇರ್ತಕ್ಕಂಥ ಈ ಒಂದು ಗೆಲುವಿಗೆ ಕಾರಣಕರ್ತರಾಗಿರ್ತಕ್ಕಂಥ ಎಲ್ಲ ಅಧ್ಯಕ್ಷರ ಮತ್ತು ಡೆಲಿಗೇಟ್ ಮತ್ತು ಕಾರ್ಯದರ್ಶಿ ಮಿತ್ರರೇ ಏನು ಈ ಒಂದು ಚುನಾವಣೆ ಪ್ರತಿಷ್ಠಿತಿಯಾಗಿ ನಡೆದಿತ್ತು ನಮ್ಮ ರೈತರ ಒಂದು ಹಿತದೃಷ್ಟಿಯಿಂದ ಇವತ್ತೇನು ಈ ಒಂದು ಚುನಾವಣೆಯಲ್ಲಿ ಪಕ್ಷದ ವತಿಯಿಂದ ಜಯಗಳಿಸಿದರೆ ಇದು ಭಾಳ ಮುಖ್ಯವಾಗಿತ್ತು ಆ ಜಯವನ್ನು ನೀವೆಲ್ಲ ಸೇರಿ ತಂದು ಕೊಟ್ಟಿದ್ದೀರಿ ನಾಗರಾಜಣ್ಣವ್ರಿಗೆ ನಾಲ್ಕನೇ ಬಾರಿಗೆ ನಿರ್ದೇಶಕರಾಗಿ ಇಲ್ಲಿ ಸೇವೆ ಮಾಡಲು ಅವಕಾಶ ಮಾಡಿಕೊಟ್ಟಿದ್ರಿ ಶಾಮೇಗೌಡರಿಗೆ ಪ್ರಪ್ರಥಮ ಬಾರಿಗೆ ಅವಕಾಶ ಮಾಡಿಕೊಟ್ಟಿದ್ದೀರಿ ನನಗೂ ಸಹ ಡಿ ಸಿ ಸಿ ಬ್ಯಾಂಕ್ ನಿರ್ದೇಶಕನಾಗಿ ಕೆಲಸ ಮಾಡಲು ಅವಕಾಶ ಮಾಡಿಕೊಟ್ಟಿದ್ದೀರಿ ನಮ್ಮೆಲ್ಲರ ಒಂದು ಸಹಕಾರದಿಂದ ಈ ತಾಲೂಕಿನ ಸಹಕಾರಿ ರಂಗದ ಅಭಿವೃದ್ಧಿಗೆ ನಮ್ಮನ್ನೆಲ್ಲ ನೀವು ಬಳಸ್ಕೊಳ್ಳಿ ಒಳ್ಳೆ ರೀತಿಯಲ್ಲಿ ನಮ್ಮ ಮುಳಬಾಗಲ್ ತಾಲೂಕಿನ ಒಳ್ಳೆ ದಿಕ್ಕಿನಲ್ಲಿ ತಗೊಂಡು ಹೋಗೋಣ ಏನು ಆಲಂಗೂರ್ ಸಿನಣಣ್ಣವರು ಮಣ್ಕಲ್ ವೆಂಕಟೇಶಣ್ಣವರು ಯಾವ ಹಾದಿನಲ್ಲಿ ಇದನ್ನು ನಡೆಸ್ಕೊಂಡು ಹೋಗಿದ್ರು ಆ ರೀತಿ ಇದನ್ನು ಮುಂದುವರಿಸಿ ತಾಲೂಕು ಒಳ್ಳೆಯ ಹೆಸರು ತರೋದಕ್ಕೆ ನಾವೆಲ್ಲ ಪ್ರಯತ್ನ ಮಾಡೋಣ ಅದಕ್ಕೆ ನಿಮ್ಮೆಲ್ಲರದ್ದು ಸಹಕಾರ ಇರಲಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇವಾಗ ನೂತನವಾಗಿ ಆಗಿರ್ತಕ್ಕಂಥ ನಾಗರಾಜಣ್ಣವ್ರಿಗೂ ಮತ್ತು ಶ್ಯಾಮೇಗೌಡರಿಗೆ ಶುಭಾಶಯಗಳನ್ನು ತಿಳಿಸ್ತಾ ನಾನು ಮಾತು ಬಗ್ತಾ ಇದ್ದೀನಿ うん。